ಅವನ ಬಗ್ಗೆ ನಾವು ತಿಳ್ಕೊಂಡೇ ಇಲ್ಲ, ಸೃಷ್ಟಿ ಬಗ್ಗೆ ನಮ್ಗೆ ಗೊತ್ತಾಗಿಲ್ಲ ಅಂತಂದ್ರೆ ಬರೇ ಮತ್ತೊಬ್ಬರನ್ನು ನೋಡ್ಕೊಂಡು ಜೀವನ ಮಾಡೋದಾತಂದ್ರೆ ನೆಮ್ಮದಿ ಹುಟ್ಟೋದು ಯಾವಾಗ? ನಮಗೆ ನೆಮ್ಮದಿ ಬರ್ಬೇಕಾದ್ರೆ ಮೊದಲ ಆ ತಾಯಿ ಬಗ್ಗೆ, ಆಕಿನ ಸೃಷ್ಟಿ ಬಗ್ಗೆ ನಮ್ಗೆ ಗೊತ್ತಾಗ್ಬೇಕಾಗ್ತದೆ. ಆಕಿಗೆ ಗೊತ್ತಾದಾಗ ಹೌದಲ್ಲಪ್ಪ, ಆಕಿನ ಕರುಣ ಎಷ್ಟು ನಮ್ಮ ಮೇಲೆ ಐತಿ. ಯಾವಾಗ ನಾವು ವರ್ಷಕ್ಕೊಮ್ಮೆ ಗುಡಿಗೆ ಪಟ್ಟಿ ಕೊಟ್ಟಿವಿ ಅಂದ ಕೂಡಲೇ ನಾವೇನಂತೀವಿ, ಗುಡಿಗೆ ಪಟ್ಟಿ ಕೊಟ್ಟಿವ್ರಿ, ಬಿಡಿ ಕೊಟ್ಟಿ ಪಟ್ಟಿ ಕೊಟ್ಟಿವ್ರಿ ಅಂತ ಹೇಳ್ತೀವಿ ನಾವು. ಮತ್ತು ಇನ್ಕಮ್ ಟ್ಯಾಕ್ಸ್ ತುಂಬ್ತಿರಿಲ್ಲ, ಟ್ಯಾಕ್ಸ್ ತುಂಬ್ತಿರಿಲ್ಲ, ಟ್ಯಾಕ್ಸ್ ಯಾರಿಗೆ ತುಂಬ್ತೀರಿ? ನಾವಿಲ್ಲಿ ಬದುಕಾಕತ್ತೀವಿ ಅಂದ್ರೆ ಟ್ಯಾಕ್ಸ್ ತುಂಬಬೇಕು ಅನ್ನೋದು ಎಲ್ಲರಿಗೂ ಗೊತ್ತೈತಿ. ಹಂಗಂದ್ರೆ ಮತ್ತೆ ದೇವ್ರಿಗೆ ಯಾವ ಟ್ಯಾಕ್ಸ್ ಕೊಟ್ಟವ್ರು ನೀವು? ಮನ್ಯಾಗ ಸಿಲಿಂಡ್ರ್ ಗ್ಯಾಸ್ ತೊಗೊಂಬಂದ್ರೆ ಟ್ಯಾಕ್ಸ್ ಕಟ್ತೀರಿ. ಅವ ಕೊಟ್ಟ ನೀರಿಗೆ ಅಡಿಗಲ್ಲು ಇಡಲು ಬಂದರೆ ಇಟ್ಟವರ ಹೆಸರು ನಾಮ ಫಲಕದ ಮೇಲೆ. ಅವ ಹರಿಸಿದ ನೀರ, ಅವ ನೀರು ಹರಿಸ್ಯಾನ ಅಂತ ತಿಳ್ಕೊಂಡು ಬಿಜಾಪುರದೊಳಗೆ ನೀನೊಬ್ರು ಹೇಳ್ತಾ ಇದ್ರು ನಂಗೆ, ಇಲ್ರಿ ಭಾರಿ ನಮಗೆ ನೀರಿನ ವ್ಯವಸ್ಥೆ ರೀ, ಭಾಳ ಚಲೋ ಅನುಕೂಲ ಮಾಡಿ ಕೊಟ್ಟಾರ, ಎಲ್ಲ ಕಡೆನೂ ನೀರಿನ ವ್ಯವಸ್ಥೆ ಭಾಳ ಚಲೋ ಐತ್ರಿ ಅಂತ. ಅವ ಕೊಟ್ಟ ಭಗವಂತ ಕೊಟ್ಟ ನೀರಲ್ಲ ಅದು, ಅವ ಕೊಟ್ಟಾನ ಅಂತ ತಿಳ್ಕೊಂಡು ಎಲ್ಲ ಕಡೆ ಹರಿದದ, ಹರಿದಿದ್ದ ನೀರು ನಮ್ಮ ಮನೆ ಮಟ್ಟ ತಂದು ಕೊಟ್ರೆ ನಮ್ಗೆ ಎಷ್ಟು ಖುಷಿ ಆಗ್ತದೆ. ಅದಕ್ಕೆ ನಾವು ಬಿಲ್ ಕಟ್ತೀವಿ, ಎಲ್ಲದಕ್ಕೂ ಬಿಲ್ ಕಟ್ತೀವಿ. ನೀವು ಮನೆಯೊಳಗೆ ಯಾರಾದ್ರೂ ಬಾಡಿಗೆ ಇದ್ರಂದ್ರೆ ಆ ಬಾಡಿಗೆ ಮನೆಗೂ ಬಿಲ್ ಕಟ್ತೀರಿ. ಮನ್ಯಾಗ ಕರೆಂಟ್ ಅದಾವ, ಕರೆಂಟಿಗೆ ಬಿಲ್ ಕಟ್ತೀರಿ, ಮನೆಗೆ ಬಿಲ್ ಕಟ್ತೀರಿ, ನಳಕ್ಕೆ ಬಿಲ್ ಕಟ್ತೀರಿ, ಇರುವಂಥ ಜಾಗಕ್ಕೆ ಬಿಲ್ ಕಟ್ತೀರಿ. ಮತ್ತು ಭಗವಂತನಿಗೆ ಯಾವ ಬಿಲ್ ಕಟ್ಟವ್ರ? ಭಗವಂತನಿಗೆ ಬಿಲ್ಲಿನ ಅವಶ್ಯಕತೆ ಇಲ್ಲ. ನಿನ್ನ ಪರಿಶುದ್ಧವಾದಂಥ ದಿಲ್ಲನ್ನು ಮಾತ್ರ ಪರಮಾತ್ಮ ಕಟ್ಟಬೇಕೇ ಹೊರತಾಗಿ ಅಲ್ಲಿ ಬಿಲ್ ಆಟ ಕಟ್ಟಿದ್ರೆ ನಾವೇನು ನೋಡವ ಅದನ್ನು ಬಿಲ್ಲ. ಅಲ್ಲಿ ಬಿಲ್ಲಿನ ಅವಶ್ಯಕತೆ ಇಲ್ಲ, ನಿಮ್ಮ ಪರಿಶುದ್ಧವಾದಂಥ ದಿಲ್ಲಿನ ಅವಶ್ಯಕತೆ. ತೆರೆದ ದೊರೆಯ ಸುಮ್ಮನೆ ಹಂಗಂತ ತಿಳ್ಕೊಂಡು ಅವ್ರು ಇವ್ರು ಹೇಳೋಕ್ಕಿಂತ ಮುಂಚೆಕ, ಅವ್ರ ಕಂಪೌಂಡ್ನಾಗ ಅಡ್ಡಾಡ್ದಂಗೆ ಮಾಡಿ, ಸುಮ್ಮನೆ ವಾಕಿಂಗ್ ಹೋದಂಗೆ ಮಾಡಿ, ಮುಂಜಾನೆ ಒಂದಿಷ್ಟು ಮಂದಿ ಹೇಳೋದು ಹೆಸರು ವಾಕಿಂಗ, ಆದ್ರೆ ಅವ್ರು ಹೋಗೋದು ಎದಕ್ಕೆ ಅಂತಂದ್ರೆ ಅವ್ರ ಕಂಪೌಂಡಿನ ಹೂ ಹರ್ಕೊಂಬರಕ್ಕೆ ಇವ್ರು ಹೋಗಿರ್ತಾರೆ. ಹೇಳೋದು ಮಂದಿ ಮುಂದೆ ವಾಕಿಂಗ್ ಹೊಂಟಿವ್ರು ನಾವಂತ ಅಗದಿ ಏನು ನೋಡ್ಬೇಕು ಹಂಗೆ ವಾಕಿಂಗ್ ಹೋಗ್ತೀವಿ ಅಂತ ಒಂದು ಪ್ಲಾಸ್ಟಿಕ್ ಕೈಯಾಗ ಚೀಲ ಹಿಡ್ಕೊಂಡು ವಾಕಿಂಗ್ ಹೊಂಟಂಗೆ ಹೊಂಟು ಹೋಗೋದು. ಹೋಗಿ ಅವ್ರ ಮನ್ಯಾಗಿನ ಹೂವು ಅವ್ರಿಗೆ ಹೇಳೋಕ್ಕಿಂತ ಮುಂಚೆಗೆ ಎದ್ಕೊಂಡ್ಬಂದು ದೇವ್ರು ಇವ್ರು ಏರಿಸ್ತಾರೆ, ಎದ್ದ ಮೇಲೆ ಅವ್ರು ಏರಿಸ್ತಾರೆ ಹೂವು. ಯಾವ ಹರ್ಕೊಂಡು ಹೋಗ್ಯಾವ, ಏನೋ ಮಾಡ್ಕೊಂಡು ಹೋಗ್ಯಾವ ಅಂತ ತಿಳ್ಕೊಂಡು ಎಷ್ಟು ಮಂದಿ ನಗಾಕತ್ತಿರು, ಒಂದಿಲ್ಲ ಒಂದು ದಿವ್ಸ ಕದ್ಕೊಂಬಂದು ಏರಿಸ್ದವ್ರ. ಅದರೊಳಗೆ ಏನು ಎರಡು ಮಾತ ಇಲ್ಲ. ಕಾರಣ ಏನು ಅಂತಂದ್ರೆ, ಕದ್ದ ಹೂಗಳನ್ನು ತೆಗೆದುಕೊಂಡು ಬಂದು ದೇವರಿಗೆ ಏರಿಸಿದರೆ ಆ ಪೂಜೆಯ ಫಲ ಯಾರಿಗೆ? ಯಾರಿಗದು? ಯಾವ ಹಚ್ಚನಲ್ಲ ಅವಂಗೆ ಬರ್ಬೇಕು, ಏನು ಕದ್ಕೊಂಡು ಬಂದು ಏರಿಸ್ದವಂಗೆ ಬರ್ಬೇಕು, ಏನು ನಿಮಗೆ ಎದ್ದ ಮೇಲೆ ಹೂ ಏರಿಸ್ತಾನ ಅವಂಗೆ ಬರ್ಬೇಕು? ಹಚ್ಚದವಂಗೆ ಬರ್ಬೇಕಲ್ರಿ. ಯಾವ ಹೂ ಏರಿಸ್ತೀರಿ ಅನ್ನುವಂಥದ್ದು ಮುಖ್ಯ ಅಲ್ಲ ಸ್ವಾಮಿ. ತರುಣ್ ಸಾಗರ್ಜಿ ಮಹಾರಾಜ ಅಂತ ತಿಳ್ಕೊಂಡು ಒಬ್ಬ ಜೈನ ಮುನಿಗಳು ಒಂದು ಚಲೋ ಮಾತನ್ನು ಹೇಳ್ತಾರೆ. ಅರಳಿರುವಂಥ ಹೂವನ್ನು ಬಾಡಿರುವಂಥ ಮನುಷ್ಯನಿಂದ ಏರಿಸಿದ್ರೆ ಏನೂ ಪ್ರಯೋಜನ ಇಲ್ಲ. ಅರಳಿರುವಂಥ ಹೂ ಕೈಯಾಗೈತಿ, ಅದನ್ನ ನಿನ್ನ ಬಾಡಿರುವಂಥ ಮನಸ್ಸಿನಿಂದ ಹೇಕೋ ಬೇಕಾ ಬಿಟ್ಟು ಇಟ್ಟು ಬಿಟ್ರೆ ಏನು ಪ್ರಯೋಜನ ಐತಿ? ಹಂಗಿಡವ್ರು ರಗಡು ಮಂದಿ ಅದಾರ ಜಗತ್ನ್ಯಾಗ. ಆದರೆ ಅರಳಿರುವಂಥ ಹೂವನ್ನು ಬಾಡಿರುವಂಥ ಮನಸ್ಸಿನಿಂದ ಏರಿಸೋರಿಗೆ ಪರಮಾತ್ಮ ಒಲಿಯುವುದಿಲ್ಲ. ಬಾಡಿರುವಂಥ ಹೂವನ್ನು ಕೈಯಾಗಿ ಹಿಡ್ಕೊಂಡು ತೆರೆದ ಅರಳಿರುವಂಥ ಮನಸ್ಸಿನಿಂದ ಪರಮಾತ್ಮನ ಪಾದಕ್ಕೆ ಇಟ್ಟರೆ ಮಾತ್ರ ಭಗವಂತ ಒಲಿತಾನ, ಇಲ್ಲ ಅಂತಂದ್ರೆ ಒಲಿಲಿಕ್ಕೆ ಸಾಧ್ಯ ಇಲ್ಲ.
ಕರೋನಾ ಟೈಮ್ದೊಳಗೆ ಯಾಕೆ ಹೇಳಾಕತ್ತಿದ್ದೆ ಅಂತಂದ್ರೆ, ನಾವು ಚಂದ್ರನ ಅಂಗಳಕ್ಕೆ ಹೋಗಿ ಬಂದೀವಿ, ಮಂಗಳನ ಅಂಗಳಕ್ಕೆ ಹೋಗಿ ಬಂದೀವಿ, ಮುಂದೆ ಎಲ್ಲೆಲ್ಲೇ ಹೋಗ್ಬೇಕಂತ ಮಾತಾಡಕತ್ತೀವಿ. ಕರೋನಾ ಟೈಮ್ದಾಗ ಮನೆ ಅಂಗಳಕ್ಕೆ ಬರೋದು ವಜ್ಜಾಗಿತ್ತು ಭಾಳ ಮಂದಿ. ಮನೆ ಅಂಗಳಕ್ಕೆ ಬಂದ್ರೆ ಪೊಲೀಸರು ಒಳಗೆ ಕಳಿಸ್ತಿದ್ರು ನಮ್ಮನ್ನು. ಬಂದು ಹೋಯ್ತಲ್ಲ, ನಾನು ನಿಮಗೆ ಕೇಳ್ತೀನಿ, ಕಣ್ಣಿಗೆ ಕಾಣದೇ ಇರುವಂಥ ಒಂದು ಸಣ್ಣ ಜೀವಾಣು ಸೂಕ್ಷ್ಮಾಣು ಇಷ್ಟಕೊಂಡ ನಮ್ಮನ್ನು ಭಾಳ ತೊಂದರೆಗೀಡಾಗ್ಬಿಡ್ತಲ್ಲ. ಮತ್ತು ಅದು ಕಣ್ಣಿಗೆ ಕಂಡಿಲ್ಲ ನಮಗೆ, ಆದ್ರೆ ಕೆಲಸ ಮಾಡಿಲ್ಲೇನು? ಕೆಲವು ಮಂದಿ ವಾದ, ಏ ದೇವ್ರು ಕಾಣ್ತಾನೇನ್ರಿ, ದೇವ್ರು ಕಂಡಿಲ್ಲ ಅಂತಂದ್ರೆ ಮತ್ತೆ ಸೃಷ್ಟಿ ಹೆಂಗೆ ನಡೆದೈತಪ್ಪ ಇದು? ಯಾರೋ ಒಬ್ರು ಬೇಕಲ್ಲ ಇದಕ್ಕೆ, ಒಬ್ಬರು ಯಾರು ಕ್ರಿಯೇಟರ್ ಬೇಕಲ್ಲ. ಸಿನಿಮಾ ಥಿಯೇಟರ್ ಮಧ್ಯೆ ಚಿತ್ರ ದಿಸ್ತೋಯ್ ಪಣ್ಣ ಆಪ್ರೇಟರ್ಸ್ ದಿಸ್ತೆ ಕಾಯ್. ಮರಾಠಿ ಒಳಗೆ ಒಂದು ಮಾತೈತಿ, ಸಿನಿಮಾ ಥಿಯೇಟರ್ನೊಳಗೆ ಚಿತ್ರ ಕಾಣ್ತದ ನಿಮಗೆ. ಹೋಗಿ ಥಿಯೇಟರ್ನ್ಯಾಗ ಕುಂದಿರ್ತೀರಿ, ಥಿಯೇಟರ್ನ್ಯಾಗ ಕುಂತಾಗ ಚಿತ್ರ ಕಾಣ್ತದ ನಿಮಗೆ. ಚಿತ್ರ ಕಾಣ್ಬೇಕಾಗಿತ್ತಂದ್ರೆ ಒಬ್ಬ ಹಿಂದೆ ಆಪ್ರೇಟರ್ ಅದಾನಲ್ಲಿ, ನೀವು ಹೋಗಿ ಚಿತ್ರ ನೋಡ್ಕೊಂಬರ್ತೀರೋ ಆಪ್ರೇಟರ್ ನೋಡ್ಕೊಂಬರ್ತೀರೋ? ಯಾರು ನೋಡ್ಕೊಂಬರೋರು? ನೀವು ಹೋಗಿ ಎಲ್ಲರೂ ಚಿತ್ರ ನೋಡ್ಕೊಂಡ್ ಬಂದಿರಿ, ಎಲ್ಲರೂ ಚಿತ್ರ ನೋಡ್ಕೊಂಡು ಕ್ಲಾಪ್ಸ್ ಹೊಡೆದು ಬಂದಿರಿ, ಶಿಳಿ ಹೊಡೆದು ಬಂದಿರಿ, ನೋಡಿ ಭಾಳ ಚಲೋ ಅಂದ್ ಬಂದಿರಿ. ಏ ಆಪ್ರೇಟರ್ ಭಾರಿ ಬಿಟ್ಟನ್ರಿ ಪಿಸ್ಮ ಅಂತ ತಿಳ್ಕೊಂಡು ಯಾರು ಒಬ್ಬರು ಅಂದು ಬಂದಿರಿ ಇಲ್ಲಿ ಕುಂತವ್ರು? ಯಾರೂ ಅಂದಿಲ್ಲ. ಆಪ್ರೇಟರ್ ಕಡೆ ನಮಗೆ ಲಕ್ಷ್ಯ ಇಲ್ಲ. ಹಂಗಂತ ತಿಳ್ಕೊಂಡು ಆಪ್ರೇಟರ್ ಇಲ್ಲ ಅಂತಂದ್ರೆ ಚಿತ್ರ ನಡೆಯಕ್ಕೆ ಸಾಧ್ಯ ಇಲ್ಲ. ಹಂಗ ಜಗತ್ತಿನ ಚಿತ್ರ ವಿಚಿತ್ರ ನಮ್ಮ ಕಣ್ಣಿಗೆ ಕಾಣಕತ್ತದಂದ್ರೆ ಈ ಚಿತ್ರ ವಿಚಿತ್ರವನ್ನು ಬಿಡುವಂಥ ಒಬ್ಬ ಆಪ್ರೇಟರ್ ಕ್ರಿಯೇಟರ್ ಯಾರು ಅಂತಂದ್ರೆ ಮ್ಯಾಕ್ ಕುಂತಿರತಕ್ಕಂಥ ಭಗವಂತ ಅದಾನಂತ ತಿಳ್ಕೊಂಡು ಇದೆಲ್ಲ ಕಾಣಕತ್ತೈತೆ ಹೊರತಾಗಿ ಇಲ್ಲ ಅಂತಂದ್ರೆ ಇದು ನಾನಾ ಮಾಡಿ ನಾನು ಪೈಕಿ ಹಿಂದಗಡೆ 30-40 ಸೈಟ್ನಾಗ ಒಂದು ಮನಿ ಕಟ್ಟಿ ಆಮೇಲೆ ಅದನ್ನ ಮ್ಯಾಲ್ ಮಾಡಿ ಜಗತ್ತ ನಾನು ಸೃಷ್ಟಿ ಮಾಡಿ ಅಂದ್ಬಿಟ್ರೆ ಹಿಂದಾಡಿ ಏನು ಮಾಡೋದೈತಿ? ಏನು ಮಾಡೋಕ್ಕಾಗೋದಿಲ್ಲ. ಕಾರಣ ಏನು ಅಂತಂದ್ರೆ ಭಗವಂತನ ಕರುಣ ನಮ್ಮ ಮೇಲೆ ಇಷ್ಟಕೊಂಡದ. ಅವ ಇಷ್ಟೆಲ್ಲ ಕೊಟ್ಟು ನಮ್ಮನ್ನು ನಿಮ್ಮನ್ನು ತೊಗೊಂಬಂದು ಬಿಟ್ನಲ್ಲ, ಇಲ್ಲೈತಿ ವಿಷಯ. ಎದಕ್ಕೆ ಬಿಟ್ಟ ನಮ್ಮನ್ನು ನಿಮ್ಮನ್ನ? ಎದಕ್ಕೆ ಬಿಟ್ಟಾನ್ರಿ? ಓನ್ಲಿ ಮನಿ ಮಾಡೋದಕ್ಕೆ, ಓನ್ಲಿ ಸಂಸಾರ ಬೆಳೆಸೋದಕ್ಕೆ, ಓನ್ಲಿ ನೀವು ಬರೇ ಮತ್ತೊಂದು ಸೈಟ್ ಗೀಟ್ ಎಲ್ಲ ಹಿಡ್ಕೊಂಡು ಎಲ್ಲ ಇದು ಮಾಡೋಕ್ಕೆ ಇಷ್ಟಕ್ಕೆ ಬಿಟ್ಟಿಲ್ಲ. ನೀನು ಈ ಜಗತ್ತನ್ನು ಹಾಡಿ ಹೊಗಳಿ ಆನಂದಪಟ್ಟು ನಾನು ಮಾಡಿರ್ತಕ್ಕಂಥ ಜಗತ್ತನ್ನು ನಾನು ಹೆಂಗೆ ಸೃಷ್ಟಿ ಮಾಡೀನಿ ಅದಕ್ಕಿಂತ ಸುಂದರ ಮಾಡಿ ಇಟ್ಟು ಬಾ. ಅದನ್ನು ಮಾಡೋಕೆ ಆಗಲಿಲ್ಲ ಅಂತಂದ್ರೆ ನಾ ಹೆಂಗೆ ಮಾಡಿಟ್ಟಿನಿ ಅದನ್ನು ಕೆಡಿಸ್ಲಾರ್ದಂಗೆ ನೀವು ಹೊಳ್ಳಿ ಬಾ. ಅದನ್ನು ನೀನು ಮಾಡೋಕ್ಕಾಗಲಿಲ್ಲ ಅಂತಂದ್ರೆ ನೀ ಹ್ಯಾಗೆ ಹೋಗಿದ್ದೆ ಹಂಗೆ ಹೊಳ್ಳಿ ಬಾರಪ್ಪ, ನಿನಗೆ ಒಳ್ಳೇದಾಕೈತೆ ಅಂತ ಭಗವಂತ ನಮ್ಗೆ ಹೇಳಿ ಆನಂದವಾಗಿ ಬದುಕಕ್ಕೆ ಬಿಟ್ಟಾನ. ಅವ ಬಿಟ್ಟಿದ್ದ ಆನಂದವಾಗಿ ಬದುಕಂತ ಬಿಟ್ಟಾನ. ಆದ್ರೆ ನಾವು ಎಷ್ಟು ಮಾಡಕತ್ತೀವಿ? ಬರೇ ಮಾತು ಎತ್ತಿದ್ರೆ ಕೋರ್ಟು ಕಚೇರಿ ಹೊತ್ತು ಹೊಂಟ್ರೆ ನೋಡ್ರಿ ನೀವು, ಅದು ಹಂಗಾಗೈತ್ರಿ, ನಂದು ಹಿಂಗಾಗೈತ್ರಿ. ಸಣ್ಣ ಸಣ್ಣ ವಿಷಯಕ್ಕೆ ಜಗಳ ಮಾಡೋರು ರಗಡ್ ಮಂದಿ ಹುಟ್ಟ್ಯಾರ ಇಲ್ಲಿ. ಸಣ್ಣ ಸಣ್ಣ ವಿಷಯಕ್ಕೆ, ಭಾಳ ಸಣ್ಣ ಸಣ್ಣ ವಿಷಯಕ್ಕೆ, ಎಷ್ಟು ಸಣ್ಣ ಸಣ್ಣ ವಿಷಯಕ್ಕೆ ಜಗಳ ಮಾಡ್ಕೊಂಡು ಇರುವಂಥ ಮನಸ್ಥಿತಿ ಕೆಡಿಸ್ಕೋತಾರೆ ಜನ ಅಂತಂದರೆ, ನಾವೇನು ಮತ್ತೊಬ್ಬರು ಕೂಟ ಗುದ್ದಾಡಿ ಮತ್ತೊಬ್ಬರು ಕೂಟ ಜಗಳ ಮಾಡಿ ಬದುಕುವಷ್ಟು ಮಟ್ಟಿಗೆ ಆಯುಷ್ಯ ಯಾರ್ದು ದೊಡ್ಡದಿಲ್ಲ ಇಲ್ಲಿ. ಯಾರಾದ್ರೂ ದೊಡ್ಡದೈತೆ ಅಂತ ಮಾಡ್ರಿ. ನಾವು ಬದುಕುದು ಎಷ್ಟು ವರ್ಷ? ಕರೆ ಹೇಳ್ರಿ, ಇಲ್ಲಿ ಕುಂತವ್ರ ಆಯುಷ್ಯ ಎಷ್ಟು?
86 ರೀ. ಅಲ್ಲ, ಅವ್ರನ್ನ ಹೇಳ್ಬೇಡ್ರಿ ನೀವು, ಮನುಷ್ಯಾಗ ಬದುಕೋದು ಎಷ್ಟು ಹೇಳ್ರಿ ನೀವು. ನಂಗೆ ನೋಡಿದ್ರೆ 110ದವ್ರು ಅದಾರ ಈಗ. ನೀವು ಇಲ್ಲಿ ಅವರ, ನೀವೇನು ಮಾತಾಡೋವಲ್ರಿ ಅವರ, ನಿಮ್ಮ ಸಂಬಂಧ ಇಲ್ಲ ಆಯುಷ್ಯ. ನೀವು ಯಾರು ಗಟ್ಟಿ ಹೇಳಾಕ್ತಾ ಇರಲಿಲ್ಲ. ಯಾಕಂತಂದ್ರೆ ಕರೋನಾ ಬರೋದಕ್ಕಿಂತ ಮುಂಚೆಗೆ 100 ಅಂತಿದ್ರು ಮಂದಿ. ಕರೋನಾ ಬಂದು ಹೋದ ಮೇಲೆ ಪರಮಾತ್ಮ ಬರದಾನ 100 ಇಯರ್ ಅಂತ ಹಣಿ ಮೇಲೆ, ಆದ್ರೆ ಬೆನ್ನ ಮೇಲೆ ಒಂದು ಸಿಕ್ಕಾವತ್ತೆ ನೋ ಗ್ಯಾರಂಟಿ ಅಂತ. ಯಾವಾಗ ಹಾರ್ತಾವ ಇವು ಹೇಳೋಕ್ಕಾಗೋದಿಲ್ಲ ಅನ್ನೋದು ನಮಗೆಲ್ಲರಿಗೂ ಗೊತ್ತೈತಿ. ಹುಟ್ಟೋದು ಭಾಳ ಅಷ್ಟ ಭಾಳ ಆನಂದದಿಂದ ಹುಟ್ಟಿ ಬಿಡ್ತೀವಿ ರೀ. ಬದುಕಬೇಕಾದಾಗ ಆಯುಷ್ಯವನ್ನು ನಮ್ಮ ಕೈಯಾಗ ಕೊಟ್ಟಾನ ಭಗವಂತ. ಆದ್ರೆ ಅದನ್ನು ಹೆಂಗೆಂಗಾರ ಬಳಕೊಂಡು ಮಾಡ್ಕೊಂಡಿದ್ದಕ್ಕಾಗಿ ನಮ್ಮ ಜೀವನ ನಮ್ಮ ಕೈಯಾಗ ಉಳಿದಿಲ್ಲ ಇವತ್ತಿನ ದಿನಮಾನದಾಗ. ಹಂಗೆ ಉಳಿತಾ ಇಲ್ಲ. ವಿಚಾರ ಮಾಡ್ಕೋಬೇಕು. ಇಲ್ಲಿ ಕುಳಿತಿರ್ತಕ್ಕಂಥ ಪ್ರತಿಯೊಬ್ಬರೂ ಸಹಿತ ಆತನ ಕರುಣ ಎಷ್ಟು ಅಂತಂದ್ರೆ, ಇಷ್ಟೆಲ್ಲ ಕೊಟ್ಟು ಆನಂದವಾಗಿ ಬದುಕಂತ ತಿಳ್ಕೊಂಡು ನಮ್ಮನ್ನು ನಿಮ್ಮ ತೊಂಬಂದು ಬಿಟ್ಟಾನಲ್ಲ, ಎಲ್ಲ ಐತೆ ನಮ್ಮ ಹತ್ರ. ಸಣ್ಣ ಸಣ್ಣ ವಿಷಯಕ್ಕೆ ಮತ್ತೊಬ್ಬರು ಕೂಟ ಮಕ ಕಟ್ಕೊಂಡು ಮೊನ್ನೊಂದು ಊರಿಗೆ ನಾವು ಪಾದಯಾತ್ರೆಗೆ ಹೋಗಿದ್ದೆ. ನಾವು ಎಲ್ಲೇ ಹೋದರೂ ಪಾದಯಾತ್ರೆ ಮಾಡ್ತೀವಿ. ಇದನ್ನ ಇಲ್ಲಿ ನಾವು ಈಗ ನಮ್ಮ ಅಧ್ಯಕ್ಷರಿಗೆ ಅವರಿಗೆಲ್ಲ ಹೇಳಿ ಒಂದು 3-4 ದಿವಸ ಆದಮೇಲೆ ಒಂದು ಓಣಿ ಒಳಗೆ ಇದನ್ನು ಮಾಡೋಣ್ರಿ. ಮುಂಜಾನೆ ಹೋಗುವಂಥ ಪ್ರಯತ್ನ ಮಾಡೋಣ. ಹೋದಾಗ ಅವ್ರ ಮನೆ ಮುಂದೆ ಅವರು ಒಂದು ಸ್ವಲ್ಪ ಎಲ್ಲರೂ ಬರ್ತಾರೆ. ಬಂದ ಮೇಲೆ ಒಂದು ಸ್ವಲ್ಪ ಸ್ವಾಮಿಗಳು ಬಂದಾರಂದ್ರೆ ಇನ್ನೂ ಒಂದು ಭಾವನೆ ಐತೆ ಮಂದಿಗೆ. ಏನಂದ್ರೆ ಅವ್ರು ಕದ ಹಾಕ್ಕೊಂಡು ಕುಂದ್ರ ಸಂಸ್ಕೃತಿ ಒಳಗಿಲ್ಲ. ನಾವು ಮನೆ ಒಳಗೆ ಮುಂದೆ 6 ಗಂಟೆಗೆ ಬರ್ತೀವಿ ಅಂದ್ರೆ ಅಷ್ಟಕ್ಕೆ ಕದ ತೆಗೆದು ರಂಗೋಲಿ ಹಾಕಿ ದೀಪ ಹಚ್ಚಿರ್ತಾರೆ. ನಾವು ಎಲ್ಲೆಲ್ಲಿ ಪಾದಯಾತ್ರೆ ಮಾಡೀವಿ, ಬೇಕಾದ್ರೆ ನಮ್ಮ GH ಮೀಡಿಯಾದವ್ರು ಬಂದಾರ ಇಲ್ಲಿ, ಅವ್ರ ಕಡೆ ಕೇಳ್ಕೊರಿ, ವಿಡಿಯೋ ಅದಾವ. ಸಾವಿರಾರು ಮಂದಿ ಇರ್ತೈತಿ ಮುಂಜಾನೆ ಪಾದಯಾತ್ರೆಗೆ, ಸಾವಿರಾರು ಮಂದಿ ಮುಂಜಾನೆ ಪಾದಯಾತ್ರೆದಾಗ 6 ಗಂಟೆಗೆ ಚಾಲು ಮಾಡಿ ಒಂದೇ ತಾಸು ಅದು. ಅದಾಗ ಏನು ರೊಕ್ಕ ಬಿಡೋದಲ್ಲ, ಮತ್ತೊಂದು ಬಿಡೋದಲ್ಲ, ಏನೂ ಅಲ್ಲ. ಸುಮ್ಮನೆ ಜಸ್ಟ್ ಓಣ್ಯಾಗ ಹಾಸಿ ಹಿಂಗೆ ಬರುವಂಥ ಒಂದು ಪಾದಯಾತ್ರೆ. ಆ ಪಾದಯಾತ್ರೆಗೆ ಹೋಗ್ಬೇಕಾದಾಗ ಒಬ್ಬ ನನ್ನ ಮಗ್ಳಿಗೆ ನಿಂತಿದ್ದ. ಹಿಂಗೆ ಹೋಗಿರ್ತಾರೆ ಜನ, ತಾವು ಭಜನೆ ಮಾಡ್ತಿದ್ರು, ಯಾರೋ ಶಿವಾಯನ ಅಂತಿದ್ರು, ಯಾರೋ ಆರತಿ ಹಿಡ್ಕೊಂಡು ಹೊಂಟಿದ್ರು, ಎಲ್ಲ ಹೊಂಟಿದ್ರು. ಹೋಗ್ಬೇಕಾದ್ರೆ ಅವ ಮಗ್ಗಲಾಗ ನಿಂತಿದ್ದ. ಮಗ್ಗಲಾಗ ನಿಂತಾಗ ನಾನು ಅವಂಗೆ ಸುಮ್ಮ ಮಾತಾಡ್ಕೊಂತ ಹೊಂಟಿದ್ದೆ. ಅವ್ನು ಏನಪ್ಪ ಆರಾಮದಿ ಏನೋ, ಎಲ್ಲ ಆರಾಮದಿ ಆರಾಮದೇನು ಅಜ್ಜರ, ಅದು ಒಂದು ಸಮಸ್ಯೆ ಐತ್ರಿ ಅಂದ ಅವ. ಏನು ಸಮಸ್ಯೆ ಅಂದೆ. ಅಲ್ಲಿ ಅದ ನೋಡ್ರಿ ಅಜ್ಜರ, ಒಬ್ಬ ದಾಡಿ ಬಿಟ್ಕೊಂಡಾನ ಅಂತಂದು. ಅವ ದಾಡಿ ಬಿಟ್ಟ, ಮತ್ತು ನೀ ಎದಕ್ಕೆ ದಾಡಿ ಬಿಟ್ಟು ಏನು? ನಾನು ಅವನು ದಾಡಿನ ಬಿಟ್ಟಿದ್ದ. ಅವ ದಾಡಿ ಬಿಟ್ಟಿದ್ದು ಕೇಳಿದ್ರೆ ಅವ ಏನು ಹೇಳ್ಬೇಕು ಸ್ಟೋರಿ, ನಾ ಬಿಟ್ಟಿದ್ದು ನಿಮ್ಗೆ ಗೊತ್ತಿಲ್ಲ ಅನ್ರಿ ಅಜ್ಜರ ಅಂದವ. ಏನು 10 ವರ್ಷದಿಂದ ನೀವು ಪರಿಚಯ ಅದ ನನ್ನಂಗೆ, ನನಗೆ ನೀ ಬಿಟ್ಟಿದ್ದು ನನಗೆ ಹೆಂಗೆ ಗೊತ್ತಾಕೈತೋ ಅಂತ ಕೇಳಿದ್ರೆ ಅವ ಏನು ಅನ್ಬೇಕು ನನಗೆ. ಅಜ್ಜರ ಈ ದಾಡಿ ಎದಕ್ಕೆ ಬಿಟ್ಟಿನಂದ್ರೆ ಅಲ್ಲೇನು ಭಜನೆ ಬಾರ್ಸಕತ್ತಾನಲ್ರಿ, ಆ ಹಾರ್ಮೋನಿಯಂ ಕೈಯಾಗ ಹಿಡ್ಕೊಂಡು ಬಾರ್ಸಕತ್ತಾನ ನೋಡ್ರಿ, ಅವನು ತೆಗಿ ಮಟ ನನ್ನ ದಾಡಿ ತೆಗಿಬಾರ್ದಂತ ಶಪಥ ಮಾಡೀನಿ ಅಂದವ. ಅವನು ತೆಗಿ ಮಟ ನಿನ್ನ ದಾಡಿ ತೆಗಿಯಂಗಿಲ್ಲ ಅಂತ ಶಪಥ ಮಾಡಿ ಅಂತ ಹೇಳಿದ ಕೂಡಲೇ ನಾ ಅಂದೆ, ಅಲ್ಲೋ ಅವ್ನು ತೆಗೆದ್ರೆ ಮತ್ತೆ ನಿನ್ನೆಲ್ಲಿ ಇಡ್ತಾರೆ, ನಿನ್ನ ಜೈಲಿಗೆ ಹೋಗ್ತಾರೆ, ಜೈಲಿಗೆ ಹಾಕ್ತಾರೆ, ನಿನ್ನ ನೀ ಎಲ್ಲಿ ಇಡ್ತಿ ಇಲ್ಲಿ ಅಂದೆ ನಾನು. ಅದು ಬೇಕಾದಲ್ರಿ ಅಜ್ಜರ, ಅವ್ನು ತೆಗಿಯಬೇಕು ನಾನು ಅಂತ ವಿಚಾರ ಮಾಡೀನಿ ಅಂದವ. ಅವಾಗ ನಾ ಒಂದ ಮಾತು ಹೇಳಿದೆ, ಅವ್ನಿಗೆ ಹೇಳಿದ್ದ ನಿಮ್ಗೆ ಹೇಳ್ತೀನಿ ಏನಂತಂದ್ರೆ, ತಮ್ಮ ನೀನು ಅವನ್ನ ತೊಗೊಂಡು ಅವನ ತಲೆ ತೆಗೆದೆ ಅಂದ್ರೆ ನಿನ್ನ ತೊಗೊಂಡು ಹೋಗಿ ಜೈಲ್ನಾಗ ಇಡ್ತಾರೆ. ಅವನು ತಲೆ ತೆಗೆದು ನೀ ಜೈಲ್ನಾಗ ಹೋಗಿ ಕುಂದ್ರೋದಕ್ಕಿಂತ ಅವನು ತೆಗಿಯಬೇಕನ್ನೋದು ನಿನ್ನ ತಲೆಯಾಗಿತ್ತಂದ್ರೆ ಮೊದಲು ನಿನ್ನ ತಲೆಯಾಗಿಂದ ಅವ್ನು ತೆಗೆದು ಹಾಕಿಬಿಟ್ಟೆ ಅಂದ್ರೆ ಸಮಸ್ಯೆನೇ ಇಲ್ಲ ಲೋ ಮಾರಾಯ, ಅಗದಿ ಚಂದ ಬದುಕಾಕ್ ಬರ್ತೈತಿ ಅಂತ ಕೆಲವು ಮಂದಿ ಹಿಂದೆ ನಿಂತವ್ರು ಚಪ್ಪಾಳಿ ಹೊಡಿವಲ್ರಲ್ಪ, ಇದಕ್ಕೇನು ಸಮ್ಮತಿ ಐತೆ ಅಂತೀರಿ ಇಲ್ಲ ಅಂತೀರಿ. ಊಟ ಮಾಡ್ಕೊಂಡು ಬಂದು ಹೋಟೆಲ್ ಹೆಂಗೆ ಊಟನ ಆಗೋಲ್ಲ ಅಂತ ತಿಳ್ಕೊಂಡು ಮನೆ ಮಂದಿಗೆಲ್ಲ ಬೆನ್ನು ಹತ್ತಿದ್ರೆ ಅವರೆಲ್ಲೇ ಅವ್ರಂಗೆ ಮಾಡೋಕ್ಕಾಕೈತಿ. ಹೋಟೆಲ್ನಾಗಿನ ಊಟನ ಬೇರೆ, ಮನ್ಯಾಗಿರುವಂಥ ಅಡುಗೆ ಊಟದ ರುಚಿನೇ ಬೇರೆ. ಹೋಟೆಲ್ನೊಳಗೆ ಏನಿರ್ತದ ಪ್ರೀತಿ ಅಂದ್ರೆ ಅದು ನಿನ್ನ ಪಾಕೆಟ್ ಮೇಲೆ ಇರ್ತೈತಿ. ನಿನ್ನ ಪಾಕೆಟ್ ನೋಡಿ ಅವ್ರು ಶೆಲ್ಯೂಟ್ ಹೊಡಿತಾರೆ ಹೋಟೆಲ್ನ್ಯಾಗ. ಪಾಕೆಟ್ ನೋಡಿ ಶೆಲ್ಯೂಟನ್ನು ಹೊಡೆದು ಊಟ ಕೊಡುವಂಥದ್ದು ಸಂಸ್ಕೃತಿ ಹೋಟೆಲ್ನ್ಯಾಗ. ಆದ್ರೆ ನಮ್ಮ ಮನ್ಯಾಗಿರುವಂಥ ನಮ್ಮ ತಾಯಿ ಮುಟಗಿ ರೊಟ್ಟಿನ ಕೊಟ್ರೆ ನಿನ್ನ ಹೊಟ್ಟೆ ನೋಡಿ ಕೊಡ್ತಾಳೆ ಹೊರತಾಗಿ ನಿನ್ನ ಪಾಕೆಟ್ ನೋಡಿ ಅಂದು ಕೂಡ ಯಾವ ತಾಯಿ ಅಂದರೂ ಮನೆಯೊಳಗೆ ಊಟ ಕೊಟ್ಟ ಉದಾಹರಣೆಗಳು ಇಲ್ಲ. ಕಾರಣ, ಹೋಟೆಲ್ನ್ಯಾಗಿರುವಂಥದ್ದು ಬೇರೆ, ಮನೆಯೊಳಗಿರುವಂಥದ್ದು ಬೇರೆ. ನಮಗೆ ಹೋಟೆಲ್ನಾಗ ಗೊತ್ತಿಲ್ಲ, ಅವ ಕೊಟ್ಟಿದ್ದು ಊಟ ಮಾಡ್ತೀವಿ. ನಮಗೆ ಪೈಲಟ್ ಯಾರಾದ್ರೆ ಗೊತ್ತಿಲ್ಲ, ವಿಮಾನದಾಗ ಕೂತು ಪ್ರಯಾಣ ಮಾಡ್ತೀವಿ. ರೈಲ್ವೆದಾಗ ಯಾರು ಓಡಿಸ್ತಾರೆ ಗೊತ್ತಿಲ್ಲ, ಅದರ ಪ್ರಯಾಣ ಮಾಡ್ತೀವಿ. ಬಸ್ನಾಗ ಯಾರಾದ್ರೆ ಗೊತ್ತಿಲ್ಲ, ಅದ್ರಾಗ ಆರಾಮ್ ಕೂತ್ಕೊಂಡು ಹೋಗ್ತೀವಿ ಅನ್ನೋದಾದ್ರೆ ಅವ್ರ ಮೇಲೆ ಹೇಗೆ ನಂಬಿಕೆ ಇಟ್ಟುಕೊಂಡು ಅವ್ರು ಮುಟ್ಟಿಸ್ತಾರ ಅನ್ನುವಂಥ ನಂಬಿಕೆ ಮೇಲೆ ಹೇಗೆ ಅಲ್ಲಿ ಕುಂತಿರ್ತೀವಲ್ಲ, ಹಂಗೆ ಜೀವನದೊಳಗೂ ಸಹಿತ ಗೊತ್ತು ಗುರಿ ಇಲ್ಲಾರ್ದಂಥ ಪ್ರಸಂಗದೊಳಗೆ ಪರಮಾತ್ಮ ಒಬ್ಬ ಈ ಜಗತ್ತನ್ನು ನಡೆಸಕತ್ತಾನ, ಅದರೊಳಗೆ ನಾ ಕುಂತೀನಿ, ನನ್ನೂ ದಡ ಮುಟ್ಟಿಸತಾನ ಅಂತ ತಿಳ್ಕೊಂಡು ಯಾರು ತಿಳ್ಕೊತಾರ ಅವ್ರು ಸಲೀಸಾಗಿ ಹೋಗಿ ದಡ ಮುಟ್ತಾರ ಅನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿ ಇಟ್ಕೊಳ್ಬೇಕಾಗ್ತದೆ. ಇಷ್ಟೇ. ಪರಮಾತ್ಮ ಎಲ್ಲವನ್ನೂ ಸೃಷ್ಟಿ ಮಾಡಿಟ್ಟಾನ. ನಿನಗೇನು ಬೇಕಪ್ಪ ಇಲ್ಲಿ? ಕರೋನಾ ಟೈಮ್ದೊಳಗೆ ಬರೀ ಜಸ್ಟ್ 28 ಸೆಕೆಂಡ್ ಒಂದು ಯಾವುದಾದ್ರೂ ಒಂದು ಹೋಟೆಲ್ಗೆ ಹೋಗ್ತೀರಿ, ಹೋಟೆಲ್ನಾಗ ಯಾರು ನಮ್ಮ ಬೀಗರು ಅದಾರೇನು, ನಮ್ಮ ಮನೆಯವ್ರು ಅದಾರೇನು? ಯಾರೂ ಇಲ್ಲ. ಆದರೂ ಸಹಿತ ಅವ್ರು ಏನು ಕೊಡ್ತಾರೆ ಅಗದಿ ಚುಂದು ಮತ್ತೆ ಮನ್ಯಾಗ ಬಂದು ಅನ್ನೋದು, ಏ ಈ ಹೋಟೆಲ್ ಹೆಂಗೆ ಊಟ ಆಗಿಲ್ಲ ನೋಡಿದ ಅಂತ.